Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಉತ್ತರ ಕರ್ನಾಟಕದ ಎಲ್ಲಾರು ಇಷ್ಟಪಟ್ಟು ತಿನ್ನುವಂತ ಒಂದ್ ರೆಸಿಪಿ ಮಾಡಿ ತೋರ್ಸದೀನಿ, ಜೋಳದ ಖಡಕ್ ರೊಟ್ಟಿ. ಇದನ್ನ ಮಾಡಿ ಒಂದ್ ತಿಂಗಳ ತನ ಬಿ ನಾವ ಸ್ಟೋರ್ ಮಾಡಿ ಇಟ್ಕೋಬಹುದು. ಹೊಸದಾಗಿ ನನ್ನ ಚಾನೆಲ್ ಯಾರೆಲ್ಲ ನೋಡೋದಿರಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬನ್ನಿ ಜೋಳದ ರೊಟ್ಟಿ ಹೇಗ್ ಮಾಡೋದಂತ ನೋಡೋಣ. ರೊಟ್ಟಿ ಮಾಡಾಕ ಒಂದ್ ಪರಾತ್ ತಗೊಂಡ ಜೋಳದ ಹಿಟ್ಟ ಚಾನ್ಸ್ ಇಟ್ಕೊಂಡೆ ನಾನ. ಈ ಕಡೆ ನೀರ್ ಬಿ ಕುದಿಯಾಕ ಇಟ್ಟಿದೇನು, ನೀರ್ ಬಿ ಹೆಸರು ಬಂದಾವು. ಈ ಹಿಟ್ನಾಗ ನಡಿವಿ ಈ ತರ ಮಾಡ್ಕೋಬೇಕು ನಾವ. ಈಗ ನೀರ್ ಹೆಸರು ಇಟ್ಟಿದೇವಲ್ಲ, ಆ ನೀರ್ ತಗೊಂಡ ಈ ತರ ಹಾಕೋಬೇಕು. ಹೆಸರು ಬಂದದ್ ನೀರ ಈ ತರ ಹಾಕೋಬೇಕು. ಒಂದ್ ಚಮಚೆ ತಗೊಂಡ ಇದನ್ನ ಮಿಕ್ಸ್ ಮಾಡ್ಕೋತ ಹೋಗ್ರಿ. ಇದಕ್ಕ ಜಿಗಟ ಹಾಕೊಳ್ಳೋದಂತಾರು. ಈ ತರ ಮಾಡ್ಕೋಬೇಕು ನಾವ್ ಇದನ್ನ. ಈಗ ಇದ್ರ ಮ್ಯಾಗ ಒಣ ಹಿಟ್ಟ ಹಾಕಿ ಇದನ್ನ ಮುಚ್ಚಬೇಕು ಹಿಂಗ. ಇದು ಎಕ್ಸ್ಟ್ರಾ ಒಣ ಹಿಟ್ಟು ಇರ್ತದಲ್ಲ, ಇದನ್ನ ತಕ್ಕೋಬೇಕು. ಇದನ್ನ ನಾವ ಹಿಟ್ನ ನಾದ್ಕೊಳ್ಳೋಣ. ಈಗ ಇಲ್ಲೊಂದ್ ಪಾತ್ರೆ ತಗೊಂಡ ಈ ತರ ಒಂದ್ ಸ್ವಲ್ಪ ನೀರ್ ಹಾಕಿ ಇಟ್ಕೋತೇನೆ ನಾನ. ನಮ್ಗ್ ಹಿಟ್ ನಾದಾಕ ನೀರ್ ಬೇಕು. ರೊಟ್ಟಿಗೆ ನೀರ್ ಹಚ್ಚಾಕ ಒಂದ್ ಕಾಟನ್ ಬಟ್ಟೆ ಈ ತರ ಹಾಕಿ ಬಿಡ್ತೇನೆ ನಾ ಈಗ. ಈಗ ಹಿಟ್ ನಾದ್ಕೊಳ್ಳೋಣ ನಾವ. ಹಿಟ್ ನೀವ ಚಲೋದಂಗ ನಾದ್ಕೋಬೇಕು. ಹಿಟ್ ಎಷ್ಟ್ ಚಲೋ ನಾದ್ಕೋತಿರ್ಲ ರೊಟ್ಟಿ ನಾವ ಅಟ್ ಆರಾಮಾಗಿ ಮಾಡ್ಕೋಬಹುದು. ಈಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ನ ಹಾಕೊಳ್ಳ ನಾವ. ಹಿಟ್ಟ ಈಗ ನಮಗ್ ಮಾಡಾಕ್ ಕೆಟ್ಟ ಬೇಕಟ್ಟ ಒಂದ್ ಸ್ವಲ್ಪ ಕಡಿಕ್ ತಗೊಂಡ ಇನ್ನೊಂದ್ ಸ್ವಲ್ಪ ನಾದ್ಕೊಳ್ಳೋಣ ಇದನ್ನ. ಇದಾಗೇತಿ. ಈಗ ರೊಟ್ಟಿ ಮಾಡಾಕ ನಮ್ಗೆ ಎಷ್ಟ್ ಬೇಕಲ್ಲ ಅಟ್ಟ. ಇದನ್ನ ಒಂದ್ ಸ್ವಲ್ಪ ಹಿಟ್ಟು ತಗೊಂಡ ತಿಳುವಾಗಿ ಮಾಡ್ಕೋಬೇಕು ನಾವ್ ರೊಟ್ಟಿ. ನೋಡ್ರಿ, ನಾವ್ ಒಂದ್ ಸ್ವಲ್ಪ ತಗೊಂಡನ್ ಹಿಟ್ಟ. ಈಗ ರೊಟ್ಟಿ ತಕ್ಕೊಳ್ಳುನು. ಇಲ್ಲಿ ಕೆಳಗಡೆ ಒಂದ್ ಸ್ವಲ್ಪ ಜೋಳದ ಹಿಟ್ಟ ಒಣಾದ್ ಹಾಕ್ರಿ. ಇದು ಉಳ್ಳಿ ಮಾಡಿ ಇಟ್ಕೊಂಡಿವಲ್ಲ, ಇದನ್ನ ಇಟ್ಕೊಂಡ ಆರಾಮಾಗಿ ತಟ್ಕೋಬಹುದು ನಾವ. ಸೈಡ್ ಹಿಂಗ್ ಒಂದ್ ಕೈ ಇಟ್ಟು ತಟ್ಕೋರಿ, ಕ್ರ್ಯಾಕ್ ಅದು ಏನು ಬರೋದಿಲ್ಲ ಈ ತರ ಮಾಡೋದ್ರಿಂದ.
ಇದನ್ನ ನೀವು ಎಷ್ಟು ತಿಳುವಾಗ್ತದಲ್ಲ ಅಟ್ಟ ತಿಳು ತಟ್ಕೋಬೇಕು. ಈಗ ಬೇಯಿಸ್ಕೊಂಡು ಬೇಯಿಸ್ಕೊಳಕ್ ನಾ ಇಲ್ಲಿ ತವೆ ಇಟ್ಕೊಂಡನು. ತವೆನು ಕಾದೈತಿ. ಈಗ ರೊಟ್ಟಿ ತಟ್ಕೊಂಡೇವಲ್ಲ, ಇದನ್ನ ಹಾಕೋತೇನೆ ನಾನ. ತವೆನ ಕಡಕ್ ಕಾಸ್ಕೋಬಾರ್ದ್ ನಾವ. ರೊಟ್ಟಿ ಹಾಕಿ ನೀರ್ ಹಚ್ಕೊಳ್ಳೋಣ. ಈಗ ಇದನ್ ರೊಟ್ಟಿ ನೀವು ಪೂರಾ ಸಣ್ಣ ಉರಿಯಲ್ಲಿ ಇಟ್ಟನ ಬೇಯಿಸ್ಕೋಬೇಕು. ಇದನ್ನೀಗ ತಿರ್ಸಿ ಹಾಕೊಳ್ಳೋಣ. ಉರಿ ಸಣ್ಣ ಇಟ್ಕೋರಿ. ಇದನ್ನೀಗ ತಿರ್ಸಿ ಹಾಕೊಳ್ಳೋಣ. ಇದ್ ರೊಟ್ಟಿ ಉಬ್ಬುದಿಲ್ಲ, ಯಾಕಂದ್ರ ನಾವ್ ಬಾಳ ತೆಳ್ಳಗ ಮಾಡ್ಕೊಂಡಿರ್ತೇವಲ್ಲ, ಇದು ಉಬ್ಬುದಿಲ್ಲ. ಈ ತರ ಒಂದ್ ಸ್ವಲ್ಪ ಪ್ರೆಸ್ ಮಾಡಿ ಎಲ್ಲಾ ಕಡೆ ಬಿ ಬೇಯಿಸ್ಕೋರಿ. ಇದ್ ಬೇಯಾಕ ಒಂದ್ ಸ್ವಲ್ಪ ಟೈಮ್ ತಗೋತೈತಿ. ನೋಡ್ರಿ ಏನ್ ಮಸ್ತ್ ಆಗಿ ಆಗೈತಿ ರೊಟ್ಟಿ. ಮತ್ ನೋಡ್ಬೋದ್ ನೀವು ಎಷ್ಟ್ ತೆಳ್ಳಗಾಗಿ ಬಿ ಬಂದೈತಿ ಅಂತ. ಕಾಣತೈತಿ ಎಷ್ಟ್ ತೆಳ್ಳಗಾಗಿ ಬಿ ಬಂದೈತಿ. ನಾವ ಇದೇ ತರ ಮಾಡ್ಕೋಬೇಕೆಲ್ಲಾ ರೊಟ್ಟಿನು. ಇದೀಗ ಆಗೇತಿ, ತಕ್ಕೋತೇನ್ ನಾನ. ನೋಡ್ರಿ ಕಟಕ ರೊಟ್ಟಿ. ಎಲ್ಲಾ ರೊಟ್ಟಿ ಬಿ ಇದೇ ತರ ಮಾಡ್ಕೋತೇನ್ ನಾನ. ಇಲ್ಲಿ ನೋಡ್ರಿ ಎಲ್ಲಾ ರೊಟ್ಟಿನೂ ಮಾಡ್ಕೊಂಡೆ ನಾನ. ನೀವು ಮಾಡ್ಕೊಂಡ ಈ ತರ ಆರ್ ಇಡ್ಬೇಕು ಅದ್ನ. ಆರಿದ ಬಳಕ ನೀವು ಡಬ್ಬ್ಯಾಗ ಹಾಕಿ ಇಟ್ಕೊಂಡ್ರಿ ಅಂದ್ರ ಒಂದರಿಂದ ಎರಡ್ ತಿಂಗಳ ಇವತ್ನ ಇಟ್ಕೋಬಹುದು. ನೋಡ್ರಿ ಈಗ ಹೆಂಗ ಕಟಕ್ ಕಟಕ್ ಆಗ್ಯದ ಇವ್ ರೊಟ್ಟಿ. ಮತ್ತೆ ಎಷ್ಟ್ ತಿಳುವೆ ಆಗ್ಯಾವ ನೋಡ್ರಿ. ಈ ರೊಟ್ಟಿ ಜೊತೆ ಶೇಂಗಾ ಕಾಳು ಹಿಂಡಿ ಮತ್ತ ಮೊಸರಂತೂ ಇದ್ರ ಅಗ್ದಿ ಮಸ್ತ್ ಆಗಿರ್ತತಿ. ಯಾವ್ದು ಕಾಳ್ ಪಲ್ಯ ಪಲ್ಯ ಇದ್ರ ಜೊತೆ ತಿನ್ಬೋದು, ಯಾವ್ದ್ರ ಜೋಡಿನೂ ತಿನ್ಬೋದು. ನಾವೆಲ್ರ ಈಗ ಹೊರಗಾದು ಹೋಗ್ತಿರ್ತೇವಲ್ಲ, ಆಗ ಈ ತರ ಮಾಡಿ ಇಟ್ಕೊಂಡ್ ಹೋದ್ರಂತೂ ಮೊಸರಷ್ಟ್ ತಗೊಂಡ ಆರಾಮಾಗಿ ತಿನ್ಬೋದು ನಾವ್ ಇವತ್ನ. ಒಂದ್ ತಿಂಗಳ ತನ ಚಲೋ ಇರ್ತಾವ ಇವ್ ರೊಟ್ಟಿ, ಏನೂ ಆಗೋದಿಲ್ಲ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.